ಬೆಳೀತಾ ಇರ್ತಕ್ಕಂಥ ನಗರ, ಇದರಲ್ಲಿ ಅವಶ್ಯಕತೆಗಳು ಸಹ ಬೆಳೀತಾ ಇರ್ತವೆ. ಇಲ್ಲಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಸಂಚಾರದ್ದೇ ದೊಡ್ಡ ಸಮಸ್ಯೆ, ಟ್ರಾಫಿಕ್ದೇ ದೊಡ್ಡ ಸಮಸ್ಯೆ. ತಮಗೆ ಗೊತ್ತಿರೋ ಹಾಗೆ ಈ ಟ್ರಾಫಿಕ್ ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಮೆಟ್ರೋ ಒಂದು ಸೂಕ್ತವಾದಂತಹ ಪರಿಹಾರ ಕ್ರಮ. ಈಗಾಗಲೇ metro phase 1, phase 2 complete ಆಗಿದೆ. ಫೇಸ್ 2A, face 2B ಇನ್ನ ಒಂದೆರಡು ವರ್ಷದಲ್ಲಿ ಕಂಪ್ಲೀಟ್ ಆಗುವಂತಹದ್ದು ಇದೆ. ಇದೇ ಸಂದರ್ಭದಲ್ಲಿ ಭವಿಷ್ಯದ ಅವಶ್ಯಕತೆಯನ್ನ ಗಮನದಲ್ಲಿಟ್ಕೊಂಡು ಮೆಟ್ರೋ ಫೇಸ್ 3ಗೆ ಕೂಡ ಇವತ್ತು ಸಂಪುಟ ಒಪ್ಪಿಗೆ ಕೊಟ್ಟಿದೆ. ಅದರಲ್ಲಿ ಮುಖ್ಯವಾಗಿ ಎರಡು ಕಾರಿಡಾರ್ ರೂಟುಗಳನ್ನ, ಎರಡು ಮಾರ್ಗಗಳನ್ನ ಫೇಸ್ 3ನಲ್ಲಿ ಕೈಗೆತ್ತಿಕೊಳ್ಳೋದಕ್ಕೆ ಇವತ್ತು ಒಪ್ಪಿಗೆ ಕೊಟ್ಟಿದ್ದೇವೆ. ಒಂದು ಔಟರ್ ರಿಂಗ್ ರೋಡ್ ಏನಿದೆ, ಅಂದ್ರೆ ತಮಗೆ ಗೊತ್ತಿರೋ ಹಾಗೆ JP ನಗರ ಈಗ ಸಿಲ್ಕ್ ಬೋರ್ಡ್ ಜಂಕ್ಷನ್ ಇಂದ ಈ ಕಡೆ ಹೆಬ್ಬಾಳದವರೆಗೆ 2A ಮತ್ತು B ನಲ್ಲಿ ಕೆಲಸ ನಡೆದಿದೆ. ಸೊ ಸಿಲ್ಕ್ ಬೋರ್ಡ್ ಜಂಕ್ಷನ್ ಹಾಗೂ JP ನಗರದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ಗೂ ಒಂದು ಲೈನ್ ಆಗಿದೆ. ಸಿಲ್ಕ್ ಬೋರ್ಡ್ ಜಂಕ್ಷನ್ ಇಂದ ಒಂದು ಲೈನು ಹೆಬ್ಬಾಳ ಫ್ಲೈಓವರ್ ವರೆಗೂ ಬರ್ತಾ ಇದೆ. ಈಗ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಹೆಬ್ಬಾಳ ಫ್ಲೈಓವರ್ ಇಂದ ಹೀಗೆ ಮುಂದುವರೆದು ವಾಪಸ್ಸು JP ನಗರದವರೆಗೆ ಬಂದು ಸೇರುವಂತ ಆ ಭಾಗ ಏನಿದೆ ಅದು ಇಲ್ಲಿವರೆಗೂ ಕೂಡ ಸೇರಿರ್ಲಿಲ್ಲ. ಈಗ ಅದು ಸುಮಾರು 32.15 ಕಿಲೋಮೀಟರ್, 32.15 ಕಿಲೋಮೀಟರ್ಸ್ ಹೆಬ್ಬಾಳ ಫ್ಲೈಓವರ್ ಇಂದ ನಮ್ಮ ಗೊರಗುಂಟೆಪಾಳ್ಯ ತುಮಕೂರು ರೋಡನ್ನ ದಾಟಿ, ಮಾಗಡಿ ರೋಡನ್ನ ದಾಟಿ, ಮೈಸೂರು ರೋಡನ್ನ ದಾಟಿ JP ನಗರದವರೆಗೆ ಆ ಒಂದು ಕಾರಿಡಾರ್ ಒಳಗೊಂಡು, ಹಾಗೆ ವಿಜಯನಗರದ ಹತ್ರ ಹೊಸಳ್ಳಿ ಏನಿದೆ ಆ ಹೊಸಳ್ಳಿಯಿಂದ ಮಾಗಡಿ ರಸ್ತೆಯಲ್ಲಿ ಕಡಬಗೆರೆವರೆಗೆ ಸುಮಾರು 12.5 ಕಿಲೋಮೀಟರ್ ಇವೆರಡೂ ಮಾರ್ಗಗಳನ್ನು ಒಳಗೊಂಡಂತಹ ಮೂರನೇ ಹಂತದ ಮೆಟ್ರೋ ಯೋಜನೆ ಸುಮಾರು 15,611 ಕೋಟಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಿಕ್ಕೆ ಸಂಪುಟ ಇವತ್ತು ಒಪ್ಪಿಗೆಯನ್ನ ಕೊಟ್ಟಿದೆ. 15,611 ಕೋಟಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳಲಿಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದೆ. ಪ್ರಸ್ತಾವನೆ ಪ್ರಕಾರವಾಗಿ 2028ಕ್ಕೆ ಇದನ್ನ ಚಾಲನೆಗೆ ತರಬೇಕು ಅಂತ BMRCLನವರು ಸಂಪುಟದ ನೋಟಲ್ಲಿ ವ್ಯಕ್ತ ಮಾಡಿದ್ದಾರೆ. ಆದ್ರೆ 28 ಆದ್ರೆ ನಿಮ್ಗೆ ನಮ್ಗೆಲ್ಲ ಗೊತ್ತಿದೆ, ಯಾವುದು ಇಲ್ಲಿವರೆಗೆ ಮೆಟ್ರೋ ಅಲ್ಲಿ ನಾವು ಅನ್ಕೊಂಡಂತಹ ಕಾಲಮಿತಿಯಲ್ಲಿ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಅವ್ರು ಹೇಳಿದ್ದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ನನಗೂ ಸ್ವಲ್ಪ ಇದೆ, ಬಟ್ ಆಸ್ ಪ್ರಪೋಸ್ಡ್ 28ಗೆ ಕಂಪ್ಲೀಷನ್ ಪ್ರಸ್ತಾಪಿಸಲಾಗಿದೆ. ಆದಷ್ಟು ಸಮಯಕ್ಕೆ ಪೂರ್ಣ ಮಾಡಬೇಕಾಗುತ್ತೆ ಇದು. ಯಾಕೆಂದ್ರೆ ಬೆಂಗಳೂರಿನ ಟ್ರಾಫಿಕ್ ಜಾಮ್ ಸಮಸ್ಯೆಗೆ ಭಾಗಶಃ ಪರಿಹಾರ ಅಂತ ಹೇಳಿದ್ರೆ ಮೆಟ್ರೋ ಮುಖಾಂತರನೇ ಆಗ್ಬೇಕು. ಇವೆಲ್ಲ ಮೆಟ್ರೋ ಕಂಪ್ಲೀಟ್ ಆದ್ರೆ ಸ್ವಲ್ಪ ಓವರ್ ಆಲ್ ರೈಡರ್ಶಿಪ್ ಕೂಡ ಜಾಸ್ತಿ ಆಗುತ್ತೆ, ಬೇರೆ ಕಡೆ ಬೇರೆ ರೂಟ್ಗಳಲ್ಲೂ ಜಾಸ್ತಿ ಆಗುತ್ತೆ, ಬರೀ ಆ ರೂಟಲ್ಲಿ ಅಷ್ಟೇ ಅಲ್ಲ. ಸೊ ಕನೆಕ್ಟಿವಿಟಿ ಹೆಚ್ಚಾಗಬೇಕು ಅನ್ನುವಂಥದ್ದು. ಆ ದೃಷ್ಟಿಯಿಂದ ಸಂಪುಟ ಇವತ್ತು ಬಹಳ ಸಂತೋಷದಿಂದ ಮೂರನೇ ಹಂತದ ಯೋಜನೆಗೆ ಒಪ್ಪಿಗೆಯನ್ನು ಕೊಟ್ಟಿದೆ. ಇದರಲ್ಲಿ 80% ರಿಂದ 85% ಹಣ ರಾಜ್ಯ ಸರ್ಕಾರವೇ ಕೊಡುತ್ತೆ. ಒಂದು 13, 14, 15% ಅಷ್ಟು ಸೆಂಟ್ರಲ್ ಗವರ್ಮೆಂಟ್ ಇಂದ ಬರಬಹುದು. ಇನ್ನು ಉಳಿದ 80 to 85% ರಾಜ್ಯ ಸರ್ಕಾರ ಮಾಡುತ್ತೆ. ಇನ್ನ.